ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನಲ್ಲಿ ಸರಣಿ ಕಳ್ಳತನಗಳು ಹೆಚ್ಚಾಗಿ ತಾಲೂಕಿನ ಜನತೆ ಹಾಗೂ ಪಟ್ಟಣದ ಜನತೆ ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸ ಹೋಯಿತು ಎಂಬ ಮಾತಲ್ಲೇ ಮತ್ತೆ ಪೊಲೀಸ್ ಇಲಾಖೆ ಮೇಲೆ ನಾಗರಿಕರಿಗೆ ವಿಶ್ವಾಸ ಹೆಚ್ಚಿಸಲು ಇಲಾಖೆ ಹಗಲು ರಾತ್ರಿ ಕಳ್ಳರನ್ನು ಹಿಡಿಯಲು ಪೊಲೀಸ್ ಸಿಬ್ಬಂದಿಯವರು ಕರ್ನಾಟಕ ಗಡಿ ಭಾಗ ಮತ್ತು ಆಂಧ್ರ ಭಾಗಗಳಲ್ಲಿ ಕಳ್ಳತನಗಳಲ್ಲಿ ಮೊಕದ್ದಮೆ ದಾಖಲಾದ ವಿವರಗಳನ್ನು ಸಂಗ್ರಹಿಸಿ ಆಂಧ್ರ ಪ್ರದೇಶದ ಇಬ್ಬರು ಕಳ್ಳರನ್ನು, ಹಿಂದೂಪುರ ಮೂಲದ ರೆಹಮದ್ಪುರ್ ನಿವಾಸಿಗಳಾದ ಕಳ್ಳರನ್ನು ಪಾವಗಡ ಪೊಲೀಸ್ ಇಲಾಖೆಯವರು ಪತ್ತೆ ಹಚ್ಚಿದ್ದಾರೆ. ಇಬ್ಬರಲ್ಲಿ ಒಬ್ಬರನ್ನು ಬಂಧಿಸಿ ಇನ್ನೊಬ್ಬ ಕಳ್ಳ ತಲೆಮರೆಸಿಕೊಂಡಿದ್ದಾರೆ. ಆತನಿಗಾಗಿ ಶೋಧ ಕಾರ್ಯ ಮುಂದುವರಿಸಿದ್ದಾರೆ. ರೆಹಮತ್ಪುರದ ಸೈಯದ್ ನೂರುಲ್ಲಾ ಬಿನ್ ಸೈಯದ್ ರಹೀಂ, 38 ವರ್ಷ ಕಳ್ಳನಿಂದ ದಿನಾಂಕ 9-4-2025ರಂದು ಗಂಗಾ ಎಂಟರ್ಪ್ರೈಸಸ್ ಅಂಗಡಿಯಲ್ಲಿ 82,000 ನಗದು ಹಣ, ದಿನಾಂಕ 8-6-2025ರಂದು ಗುಂಡರ್ಲಹಳ್ಳಿ ಗ್ರಾಮದ ನವೀನ್ ರವರ ಮನೆಯಲ್ಲಿ ಸುಮಾರು 16 ಗ್ರಾಂ ಬಂಗಾರದ ಚೈನ್ಗಳನ್ನು, ದಿನಾಂಕ 1-7-2025 ಪಾವಗಡ ಟೌನ್ ಶ್ರೀದೇವಿ ಲೇಔಟ್ ಚಾಂದ್ ಬಾಷ್ ಅವರ ಮನೆಯಲ್ಲಿ 15 ಗ್ರಾಂ ಕೊರಳ ಚೈನ್ ಹಾಗೂ ಎರಡು ಜೊತೆ ಓಲೆಗಳನ್ನು, ಒಟ್ಟು 47 ಗ್ರಾಂ ತೂಕದ ಬಂಗಾರದ ಒಡವೆಗಳು ಮತ್ತು 18,000 ನಗದು ಹಣವನ್ನು ಆರೋಪಿ ಕಳ್ಳನಾದ ಸೈಯದ್ ನೂರುಲ್ಲಾ ಪೊಲೀಸರವರು ವಶಪಡಿಸಿಕೊಂಡಿದ್ದಾರೆ. ಪಾವಗಡ ಜನತೆ ನಿದ್ದೆಗೆಡಿಸಿದ ಕಳ್ಳರನ್ನು ಪಾವಗಡ ಪೊಲೀಸರು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿ ಜನತೆಗೆ ಇಲಾಖೆ ಮೇಲೆ ವಿಶ್ವಾಸ ಬರುವಂತೆ ಇನ್ನು ಉಳಿದ ಕಳ್ಳತನದ ಪ್ರಕರಣಗಳನ್ನು ಪತ್ತೆ ಹಚ್ಚುವುದಾಗಿ ಪೊಲೀಸ್ ಇಲಾಖೆ ಪಣ ತೊಟ್ಟಿದೆ. ಕಳ್ಳರನ್ನು ಪತ್ತೆ ಹಚ್ಚಲು ಪೊಲೀಸ್ ಇಲಾಖೆ ವಿಶೇಷ ತಂಡದಲ್ಲಿ CPI Suresh, SP constable Deepak, ASI Thimmaraju, Keshavaraju, Talwar Raju, Shivashekhar, Sampath ಕಳ್ಳತನದ ಪ್ರಕರಣದಲ್ಲಿ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವರದಿ ಮಾರುತಿ, MS media.